ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ಚರಿಷ್ಮಾ ಮಧೂರ್. ಇದೀಗ ಹೆಡ್ಲೈನ್ಸ್. ಪರಿಸರ ರಕ್ಷಿಸಲು ಕಸದಿಂದ ರಸದ ಉತ್ಪಾದನೆ, ಇವರು ನೀಡುತ್ತಿದ್ದಾರೆ ಪರಿಸರಕ್ಕೆ ಮನ್ನಣೆ. ಸ್ಪ್ರೀ ಕ್ಲೋತಿಂಗ್ ಅಂಡ್ ಕ್ವಿಲ್ಟಿಂಗ್ನಲ್ಲಿ ನಡೆಯುತ್ತಿದೆ ಇದರ ಕಾರ್ಯನಿರ್ವಹಣೆ. ಮಂಗಳೂರಿನಲ್ಲಿ ಎಲೆಕ್ಟ್ರಿಕ್ ರಿಕ್ಷಾ ಡ್ರೈವರ್ ಆಗಿ ಕಾಣಿಸಿಕೊಂಡ ಮೊದಲ ಮಹಿಳೆ. ಕೊರೋನಾ ಸಂದರ್ಭವಾಗಿತ್ತು ಇವರ ಕಲಿಕೆಯ ವೇಳೆ. ಈ ರೀತಿ ಜನಮನ ಸೆಳೆಯುತ್ತಿದ್ದಾರೆ ಈ ಮಹಿಳೆ. ಆಳ್ವಾಸ್ ಕಾಲೇಜಿನ ಕೆವಿ ಸುಬ್ಬಣ್ಣ ಬಯಲು ರಂಗಮಂದಿರದಲ್ಲಿ 2023-24ನೇ ಸಾಲಿನ 22ನೇ ಘಟಿಕೋತ್ಸವ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ನವದೆಹಲಿಯ ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿಯ ಅಧ್ಯಕ್ಷ ಪ್ರೊಫೆಸರ್ ಟಿಜಿ ಸೀತಾರಾಮ್, ಭಾರತದಲ್ಲಿ ವಿದ್ಯಾರ್ಥಿಗಳ ಕಲಿಕೆಗಾಗಿ 500 ಬಿಲಿಯನ್ಗೂ ಅಧಿಕ ಅವಕಾಶಗಳಿವೆ. ಅಂತಹ ಅವಕಾಶಗಳನ್ನು ಆಳ್ವಾಸ್ ಶಿಕ್ಷಣ ಸಂಸ್ಥೆಯು ನೀಡುತ್ತಿದೆ. ಇನ್ನು ಕೇವಲ ಅಂಕಗಳನ್ನು ಪಡೆಯುವುದು ಮಾತ್ರವಲ್ಲದೆ ಮಾನವೀಯ ಗುಣ ಹಾಗೂ ತಮ್ಮ ದೃಷ್ಟಿಕೋನ ಬೆಳೆಸುವುದು ಅಗತ್ಯ ಎಂದರು.
India with 500 million young people aspiring to study. They are highly talented. What they need is an opportunity. I think institutions like this has provided an opportunity. So we have to thank these kind of foundations who are doing a yeoman service for the benefit of the needy, the poor children, and particularly in the field of education.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ, ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ, ಡಾಕ್ಟರ್ ವಿನಯ್ ಆಳ್ವಾ ಹಾಗೂ ಇತರ ಕಾಲೇಜಿನ ಪ್ರಾಂಶುಪಾಲರು ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಸ್ನಾತಕೋತ್ತರ ಪತ್ರಿಕೋದ್ಯಮ ವಿಭಾಗ ಮತ್ತು ಪ್ರೆಸ್ ಕ್ಲಬ್ನ ವತಿಯಿಂದ ದೈನಂದಿನ ಜೀವನದಲ್ಲಿ ಮನೋವಿಜ್ಞಾನ ಎಂಬ ವಿಷಯದ ಕುರಿತು ಅತಿಥಿ ಉಪನ್ಯಾಸ ನಡೆಯಿತು.
ಕಾರ್ಯಕ್ರಮದಲ್ಲಿ ಮನಃಶಾಸ್ತ್ರಜ್ಞ ನವೀನ್ ಯಲ್ಲಂಗಳ ಮಾತನಾಡಿ, ಜನರು ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳಲು ಪಥ್ಯ ಆಹಾರ, ಧ್ಯಾನ, ಯೋಗ ಮಾಡುತ್ತೇವೆ. ಆದರೆ ಮಾನಸಿಕ ಆರೋಗ್ಯಕ್ಕೆ ಒತ್ತು ನೀಡುವುದಿಲ್ಲ. ಹಾಗಾಗಿ ಮನಸ್ಸಿನ ಆರೋಗ್ಯಕ್ಕೂ ಮಹತ್ವ ನೀಡಬೇಕು ಎಂದರು.
ಸಾಮಾನ್ಯವಾಗಿ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ನಾವು ಏನೆಲ್ಲ ಆಕ್ಟಿವಿಟೀಸ್ ಮಾಡ್ತೀವಿ, ಏನೆಲ್ಲ ಮಾಡ್ತೀವಿ ಹೇಳಿ? ವಾಕಿಂಗ್, ಯೋಗ, ಡಯಟ್ ಫುಡ್, ಹೌದಾ? ಸ್ನಾನ ಮಾಡ್ತೀವಿ, ಹಲ್ಲುಜ್ಜುತ್ತೀವಿ, ಮಲ್ಕೊಳ್ತೀವಿ. ಮನಸ್ಸಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಏನ್ ಮಾಡ್ತೀವಿ?
ಕಾರ್ಯಕ್ರಮದಲ್ಲಿ ಮೂಡಬಿದಿರೆ ಪ್ರೆಸ್ ಕ್ಲಬ್ನ ಅಧ್ಯಕ್ಷ ಯಶೋಧರ ವಿ ಬಂಗೇರ, ಪತ್ರಕರ್ತ ಹರೀಶ್ ಕೆ ಆದೂರ್, ಕಾಲೇಜಿನ ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ, ಆಳ್ವಾ ಸ್ನಾತಕೋತ್ತರ ಪತ್ರಿಕೋದ್ಯಮ ವಿಭಾಗದ ಸಂಯೋಜಕ ಪ್ರಸಾದ್ ಶೆಟ್ಟಿ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ವತಿಯಿಂದ ಬಿಎಡ್ ವಿದ್ಯಾರ್ಥಿಗಳಿಗೆ ಒಂದು ದಿನದ ಕಾರ್ಯಾಗಾರ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿದ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ, ಶಿಕ್ಷಕರು ಜೀವನದಲ್ಲಿ ಸೋಲಬಾರದು, ನೀವು ಸೋತರೆ ಅದು ಸಮಾಜದ ದುರಂತ. ಆದ್ದರಿಂದ ವಿದ್ಯಾರ್ಥಿಗಳಿಗೆ ಉತ್ತಮ ದೃಷ್ಟಿಕೋನ ಕಟ್ಟುವ ತಾವುಗಳು ಕೂಡ ಅದರ ಬಗ್ಗೆ ಆಳವಾದ ಅಧ್ಯಯನ ಮಾಡಬೇಕು. ಹಾಗೆಯೇ ಕೇವಲ ಕಲಿಕೆಯಲ್ಲಿ ಮಾತ್ರವಲ್ಲದೆ ಇತರ ಚಟುವಟಿಕೆಯಲ್ಲೂ ಭಾಗಿಯಾಗಬೇಕು ಎಂದರು.
ನೀವು ಸೋತು ಹೋಗಬಾರ್ದು. ನೀವು ಸೋತು ಹೋದರೆ ಇದು ಸಮಾಜದ ದುರಂತ ಅಂತ ಲೆಕ್ಕ. ಆದ್ದರಿಂದ ಇಂಥ ಮನಸ್ಸನ್ನು ಕಟ್ಟುವಂಥ ತಾವುಗಳು ಕೂಡ ನೀವು ಅದರ ಬಗ್ಗೆ ಆಳವಾದಂಥ ಅಭ್ಯಾಸ ಮಾಡಬೇಕು.
ಕಾರ್ಯಕ್ರಮದಲ್ಲಿ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸ್ಥಳೀಯ ಸಂಘದ ಕಾರ್ಯದರ್ಶಿ ಭಾರತಿ ನಾಯಕ್, ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ, ಪ್ರಾಂಶುಪಾಲ ಡಾಕ್ಟರ್ ಶಂಕರ್ ಮೂರ್ತಿ HK ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಎನ್ಎಸ್ಎಸ್ ಹಾಗೂ ಆಳ್ವಾಸ್ ಸ್ನಾತಕೋತ್ತರ ಪತ್ರಿಕೋದ್ಯಮ ವಿಭಾಗದ ಅಭಿವ್ಯಕ್ತಿ ವೇದಿಕೆಯ ಜಂಟಿ ಆಶ್ರಯದಲ್ಲಿ ಇ-ವೇಸ್ಟ್ ಮ್ಯಾನೇಜ್ಮೆಂಟ್ನ ಕುರಿತು ಅತಿಥಿ ಉಪನ್ಯಾಸ ಕಾರ್ಯಕ್ರಮವು ವಿಎಸ್ ಆಚಾರ್ಯ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಸಿಂಗಪುರದ ವ್ಯಾನ್ಸ್ ಗ್ರೂಪ್ ಆಫ್ ಕಂಪನಿಯ ಸ್ಥಾಪಕ ಸಿಇಒ ವೆಂಕಟೇಶ್ ಮೂರ್ತಿ, ಒಂದು ಕಾಲದಲ್ಲಿ ಪ್ರಕೃತಿ ಮಾನವನನ್ನೇ ಬೆದರಿಸುತ್ತಿತ್ತು, ಆದರೆ ಇಂದು ಮಾನವನೇ ಪ್ರಕೃತಿಯನ್ನು ಬೆದರಿಸುವಂತಾಗಿದೆ. ಇದಕ್ಕೆಲ್ಲ ಮೂಲ ಕಾರಣ ಮನುಷ್ಯನೇ, ಅದನ್ನು ಸರಿ ಮಾಡಬೇಕಾದದು ಕೂಡ ಮನುಷ್ಯನೇ ಎಂದರು.
In the past, nature used to threaten the man, but today, man is threatening the nature. We created a problem. Who has to fix it?
We need to fix it.
ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ಸಂಸ್ಕೃತ ವಿಭಾಗದ ಮುಖ್ಯಸ್ಥ ವಿನಾಯಕ್ ಭಟ್ ಗಾಳಿಮನೆ, ಸಮಾಜ ಕಾರ್ಯ ವಿಭಾಗದ ಪ್ರಾಧ್ಯಾಪಕ ವಸಂತ್, ಸ್ನಾತಕೋತ್ತರ ಪತ್ರಿಕೋದ್ಯಮ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ನಿಶಾನ್ ಕೋಟ್ಯಾನ್ ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸಹಯೋಗದಲ್ಲಿ ಆಳ್ವಾಸ್ ಕಾಲೇಜಿನ ಜೈವಿಕ ತಂತ್ರಜ್ಞಾನ ವಿಭಾಗವು ಹಳೆ ವಿದ್ಯಾರ್ಥಿಗಳ ಸಹಕಾರದಲ್ಲಿ ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ಸುಸ್ಥಿರ ಭವಿಷ್ಯಕ್ಕಾಗಿ ಜೈವಿಕ ಆವಿಷ್ಕಾರ ರಾಷ್ಟ್ರೀಯ ವಿಚಾರ ಸಂಕಿರಣ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಮಣಿಪಾಲದ ಮಾಹಿಯ ಕಸ್ತೂರ್ಬಾ ವೈದ್ಯಕೀಯ ಕಾಲೇಜಿನ ವಿಜ್ಞಾನಿ ಡಾಕ್ಟರ್ ಯಶವಂತಿ ಬೋರ್ಕರ್, ಸಂಶೋಧನೆಯಲ್ಲಿ ವ್ಯಕ್ತಿಗತ ನೆಲೆಗಳು ಮುಖ್ಯವಲ್ಲ, ಬದಲಾಗಿ ಜ್ಞಾನ ಮತ್ತು ದೃಷ್ಟಿಕೋನದ ಬಿತ್ತರ ಅವಶ್ಯ. ಆವಿಷ್ಕಾರ ಮತ್ತು ಮುಕ್ತತೆ ಜ್ಞಾನವನ್ನು ಹೆಚ್ಚಿಸುತ್ತದೆ ಎಂದರು.
It's not just about the individual contribution that we see in the research today, it's all about the collective wisdom and shared vision which are needed in every discovery and breakthrough that takes place.
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಮಾಲಿನ್ಯ ತಡೆ ಮಂಡಳಿಯ ಮಂಗಳೂರಿನ ಪರಿಸರ ನಿರೀಕ್ಷಕರಾದ ಡಾಕ್ಟರ್ ಮಹೇಶ್ವರಿ ಸಿಂಗ್, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ, ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ಜೈವಿಕ ತಂತ್ರಜ್ಞಾನ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ರಾಮ್ ಭಟ್ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಕನ್ನಡ ವಿಭಾಗ ಹಾಗೂ ಗ್ರಂಥಾಲಯದ ಸಹಯೋಗದಲ್ಲಿ ಪ್ರೊಫೆಸರ್ ನಾಗರಾಜ ಜವಳಿಯವರ ಗ್ರಂಥಗಳ ಸ್ವೀಕಾರ ಸಮಾರಂಭವು ಕುವೆಂಪು ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎಂ ಮೋಹನ್ ಆಳ್ವಾ, ಪುಸ್ತಕಗಳು ಗ್ರಂಥಾಲಯದ ಶೋಕೇಸಿಗಷ್ಟೇ ಸೀಮಿತವಾಗಿರಬಾರದು. ವಿದ್ಯಾರ್ಥಿಗಳು ಅಲ್ಲಿರುವ ಪ್ರಮುಖ ಪುಸ್ತಕಗಳನ್ನು ಓದಿ ಅರ್ಥ ಮಾಡಿಕೊಳ್ಳಬೇಕು. ಜವಳಿಯವರ ಆಶಯ ಕೂಡ ಅದೇ ಆಗಿತ್ತು ಎಂದರು.
ಇವತ್ತು ಇಂಥ ಪುಸ್ತಕಗಳು ಇದನ್ನು ತಂದಲ್ಲಿ ಖಾಲಿ ಶೋಕೇಸಲ್ಲಿ ಇಡುವುದಲ್ಲ, ನೀವು ಅದನ್ನು ಬಹಳ ಪ್ರಮುಖವಾದಂಥ ಕೆಲವು ಪುಸ್ತಕಗಳನ್ನು ಕೊಂಡೋಗಿ ಓದಬೇಕು, ತಿಳ್ಕೊಳ್ಬೇಕು. ಇದನ್ನೇ ಜವಳಿಯವರು ಹೇಳ್ತಾ ಇದ್ದದ್ದು. ಅವರು ಓದುವವರು, ಓದಿಸುವವರು. ಅವರು ಇಡೀ ಅವರ ಬದುಕಿನಲ್ಲಿ ಓದುವುದು ಮತ್ತು ಓದಿಸುವ ಬಹಳ ದೊಡ್ಡ ಕೆಲಸವನ್ನು ಅವರು ಮಾಡಿದವರು. ನೀವುಗಳು ಕೂಡ ಇದರ ಸಂಪೂರ್ಣ ಪ್ರಯೋಜನ ಪಡೆದಾಗ ಅವರು ಕೊಟ್ಟಂಥ ದಾನಕ್ಕೆ ಒಂದು ಬೆಲೆ ಬರ್ತದೆ.
ಆಳ್ವಾಸ್ ಕಾಲೇಜಿನ ಸಾಧನಾ ಐಎಎಸ್ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರದ ವತಿಯಿಂದ ಯುಪಿಎಸ್ಸಿ, ಕೆಪಿಎಸ್ಸಿ, ಸಿವಿಲ್ ಸರ್ವಿಸ್ ಪರೀಕ್ಷಾ ತರಬೇತಿ ಕಾರ್ಯಕ್ರಮ ನಡೆಯಿತು.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಾಧನಾ ಅಕಾಡೆಮಿಯ ನಿರ್ದೇಶಕಿ ಡಾಕ್ಟರ್ ಜ್ಯೋತಿ, ದಕ್ಷಿಣ ಕನ್ನಡ ಬುದ್ಧಿವಂತರ ಜಿಲ್ಲೆ. ಇಲ್ಲಿ ದೊಡ್ಡ ಶಿಕ್ಷಣ ಸಂಸ್ಥೆಯಲ್ಲಿ ಪಾಠ ಮಾಡಬೇಕಾದರೆ ಶಿಕ್ಷಕರು ತುಂಬಾ ಬುದ್ಧಿವಂತರಾಗಿರಬೇಕು. ಯಾಕೆಂದರೆ ಇಲ್ಲಿ ವಿದ್ಯಾರ್ಥಿಗಳು ತುಂಬಾ ಬುದ್ಧಿವಂತರಿದ್ದಾರೆ ಎಂದರು.
ಯಾಕೆ ಅಂತಂದ್ರೆ ಇದು ಹೇಳಿ ಕೇಳಿ ಬುದ್ಧಿವಂತರ ಊರು. ಮತ್ತೆ ಆಳ್ವಾಸ್ ಸಂಸ್ಥೆ ವಿದ್ಯಾರ್ಥಿಗಳ ಜೊತೆಗೆ ಪಾಠ ಮಾಡಬೇಕು ಅಂತಂದ್ರೆ ಅಲ್ಲೇ ಟೀಚರು ಕೂಡ ಆ ವಿದ್ಯಾರ್ಥಿಗಳಿಗಿಂತ ಬುದ್ಧಿವಂತರಾಗಿರ್ಬೇಕು. ಯಾಕೆ ಅಂತಂದ್ರೆ ಇಲ್ಲಿ ಟೀಚರ್ ಮಾತ್ರ ಬುದ್ಧಿವಂತರಿಲ್ಲ, ವಿದ್ಯಾರ್ಥಿಗಳು ಕೂಡ ಅಷ್ಟೇ ಬುದ್ಧಿವಂತರಿದ್ದಾರೆ.
ಕಾರ್ಯಕ್ರಮದಲ್ಲಿ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ, ಪದವಿ ಹಾಗೂ ಸ್ನಾತಕೋತ್ತರ ವಿಭಾಗದ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ಸಾಧನಾ ಅಕಾಡೆಮಿಯ ಆಡಳಿತಾಧಿಕಾರಿ ಮಹಾದೇವರಾಜು ಎಲ್ ಉಪಸ್ಥಿತರಿದ್ದರು. ಆಳ್ವ ಶಿಕ್ಷಣ ಸಂಸ್ಥೆ ಮತ್ತು ಆಳ್ವಾಸ್ ನರ್ಸಿಂಗ್ ಕಾಲೇಜುಗಳ ಸಂಯುಕ್ತ ಆಶ್ರಯದಲ್ಲಿ ಆಳ್ವಾಸ್ ನರ್ಸಿಂಗ್ ಕಾಲೇಜು ಸಭಾಂಗಣದಲ್ಲಿ ನನ್ನ ಆರೋಗ್ಯ ನನ್ನ ಹಕ್ಕು ಎಂಬ ಥೀಮ್ನಡಿ ವಿಶ್ವ ಆರೋಗ್ಯ ದಿನಾಚರಣೆಯು ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಂಗಳೂರಿನ ಎಜೆಐಎಂಎಸ್ಆರ್ಸಿಯ ಕಮ್ಯುನಿಟಿ ಮೆಡಿಸಿನ್ ಪ್ರಾಧ್ಯಾಪಕರಾದ ಡಾಕ್ಟರ್ ಪ್ರದೀಪ್ ಸೇನಾಪತಿ, ಆರೋಗ್ಯ ಭಾರತೀಯರಿಗೆ ಸಂವಿಧಾನ ನೀಡಿರುವ ಮೂಲಭೂತ ಹಕ್ಕು, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಜೀವಿಸುವ ಹಕ್ಕಿನ ಜೊತೆ ಜೊತೆಗೆ ಆರೋಗ್ಯಕರ ಜೀವನ ನಡೆಸುವ ಹಕ್ಕು ಲೀನವಾಗಿರುವುದನ್ನು ವಿದ್ಯಾರ್ಥಿಗಳು ಅರಿತುಕೊಳ್ಳುವುದು ಅಗತ್ಯ ಎಂದರು.
Fundamental rights. And to your surprise, you would understand that in the 6 fundamental rights, health is nowhere. So directly, health as a right is not mentioned anywhere in the Constitution, in the fundamental rights. But indirectly, it has been mentioned in many other places.
ಕಾರ್ಯಕ್ರಮದಲ್ಲಿ ನರ್ಸಿಂಗ್ ವಿದ್ಯಾರ್ಥಿಗಳಿಂದ ವಿವಿಧ ಬಗೆಯ ಪ್ರತಿಭಾ ಪ್ರದರ್ಶನ ನಡೆಯಿತು. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮಿಗೆ ಮತ್ತೆ ಸ್ವಾಗತ. ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ಪರಿಸರ ಮಾಲಿನ್ಯಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಮನುಷ್ಯರೇ ಕಾರಣ. ಪರಿಸರ ರಕ್ಷಣೆಗೆ ಕೆಲವರು ಮಾತ್ರ ತಮ್ಮ ಕೊಡುಗೆಯನ್ನ ನೀಡುತ್ತಿದ್ದಾರೆ. ಅಂಥವರಲ್ಲಿ ಇವರು ಒಬ್ರು. ಹಾಗಾದ್ರೆ ಯಾರಿವರು, ಇವರ ಕಾರ್ಯವೈಖರಿ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಪರಿಸರ ಕಾಳಜಿ ಮತ್ತು ಸುಸ್ಥಿರ ಭವಿಷ್ಯದ ನಿಟ್ಟಿನಲ್ಲಿ ಮರುತ್ಪಾದನೆ ಹಾಗೂ ಮರುಬಳಕೆ ಇತ್ತೀಚಿನ ವರ್ಷಗಳಲ್ಲಿ ತುಂಬಾ ಸುದ್ದಿ ಮಾಡುತ್ತಿರುವಂಥ ವಿಷಯ. ಪರಿಸರ ಪ್ರೇಮ ಎಲ್ಲರಲ್ಲಿ ಇದ್ದರೂ ಕೂಡ ಮರುಬಳಕೆ ಅನ್ನುವಾಗ ಕೆಲವರಷ್ಟೇ ಈ ಕೆಲಸದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಸುಸ್ಥಿರ ಪರಿಸರಕ್ಕೆ ಕೊಡುಗೆ ನೀಡುತ್ತಿದ್ದಾರೆ. ಅಂಥವರಲ್ಲಿ ಮಣಿಪಾಲದ ಸಾರಿಕಾ ಕಾಮತ್ ಕೂಡ ಒಬ್ಬರು.
ಮಣಿಪಾಲದ ಎಂಐಟಿಯಲ್ಲಿ ಪ್ರಿಂಟಿಂಗ್ ಟೆಕ್ನಾಲಜಿ ಇಂಜಿನಿಯರಿಂಗ್ ಮಾಡಿದ ಇವರು ಕೆಲವು ಕಾಲ ಬೆಂಗಳೂರಿನಲ್ಲಿ ಉದ್ಯೋಗಿಯಾಗಿ ಕೆಲಸ ನಿರ್ವಹಿಸಿ ನಂತರ ತಮ್ಮ ಸ್ವಂತ ಉದ್ಯಮವನ್ನ ಪ್ರಾರಂಭಿಸಿ ಸಂಪೂರ್ಣವಾಗಿ ಪರಿಸರ ಸ್ನೇಹಿ ಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಸ್ಪ್ರೀ ಕ್ಲೋತಿಂಗ್ ಅಂಡ್ ಕ್ವಿಲ್ಟಿಂಗ್ ಅನ್ನುವ ಹೆಸರಿನಲ್ಲಿ ಸ್ವಂತ ಉದ್ಯಮವನ್ನ ಪ್ರಾರಂಭಿಸಿ 10-12 ವರ್ಷಗಳು ಕಳೆದಿದೆ. ಪ್ರಾರಂಭದಲ್ಲಿ ಇವರು ಸ್ವಬಳಕೆಗಾಗಿ ಉಪಯೋಗಿಸಿದ ಬಟ್ಟೆಗಳನ್ನು ಎಸೆಯುವ ಬದಲು ಮರುಬಳಕೆ ಮಾಡಬೇಕೆಂಬ ಉದ್ದೇಶದಿಂದ ಪ್ರಾರಂಭಿಸಿರುತ್ತಾರೆ. ಆದರೆ ಬಟ್ಟೆಗಳನ್ನ ಹೊಲಿಯುವಾಗ ಕತ್ತರಿಸಿ ಉಳಿಯುವ ಬಟ್ಟೆಯ ಚೂರುಗಳನ್ನ ಎಸೆಯದೆ ಅದರಲ್ಲಿ fabric arts from fabric scraps, Lippan arts ಮುಂತಾದ ಅನೇಕ ರೀತಿಯ ಹೊಸ ರೂಪಗಳನ್ನ ತುಂಬುತ್ತಾರೆ. ಅಷ್ಟೇ ಅಲ್ಲದೆ ಬಟ್ಟೆಗಳಿಗೆ ಕೌದಿ, ಕುಸೂರಿಯಂತಹ ಸಾಂಪ್ರದಾಯಿಕ ಶೈಲಿಯಲ್ಲಿ ಕಲಾತ್ಮಕ ಸ್ಪರ್ಶ ನೀಡುವುದರ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಹಳೆಯ ಬಟ್ಟೆ, ಸೀರೆ, ಶರ್ಟ್, ಜೀನ್ಸ್ ಪ್ಯಾಂಟ್, ಟೀ ಶರ್ಟ್ಗಳನ್ನು ಉಪಯೋಗಿಸಿ ಕುಪ್ಪಸ, bedsheet, pillow, sofa covers, door mats, dining table covers ಹಾಗೂ ಮಕ್ಕಳ ಹಳೆಯ ಬಟ್ಟೆಗಳಿಂದ ಬೇಬಿ ಕಿಲ್ಟ್, ಮೆಮೊರಿ ಕಿಲ್ಟ್ಗಳನ್ನು ತಯಾರಿಸುತ್ತಾರೆ.
ಈಗ ಮೋಸ್ಟ್ ಟ್ರೆಂಡಿಂಗ್ ಅಂದರೆ ಅಪ್ಸೈಕಲ್ ಮಾಡೋದು, ರೀಸೈಕಲ್ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಯಾಕಂದರೆ ನಮ್ಮ ವರ್ಲ್ಡ್ ಎನ್ವೈರ್ಮೆಂಟು ಇಷ್ಟು ನಾವು ಪೊಲ್ಯೂಟ್ ಮಾಡಿದ್ದೇವೆ ಅಂದರೆ ಅದರಲ್ಲಿ ಆದಷ್ಟು ನಾವು ಹೇಗೆ ರೀಸೈಕಲ್ ಮಾಡಬೇಕು, ಇದ್ದದ್ದ ಸಾಮಾನನ್ನು ಅಥವಾ ಮನೆಯಲ್ಲಿ ಬೇಡದಿದ್ದ ಅಂತ ನಾವು ಹೊರಗೆ ಬಿಸಾಡ್ತೇವೆ. ಅದರಿಂದ ಪ್ಲಾಸ್ಟಿಕ್ ಇರ್ಬೋದು, ಬಟ್ಟೆ ಇರ್ಬೋದು, ಏನು ಮತ್ತೆ ರೀಡಿಸೈನ್ ಮಾಡಿ ಹೇಗೆ ಮತ್ತೆ ಮತ್ತೆ ಅದನ್ನು ಉಪಯೋಗ ಮಾಡ್ಬೋದು ಅಂತ ಹಾಗೆ ನಾನು ಅದೇ ಕಾನ್ಸೆಪ್ಟಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ಬಟ್ಟೆಗಳಿಂದ vanity bag, swing bag, tiffin bag, patch work ಬ್ಯಾಗುಗಳು ಹಾಗೂ ಪೌಚ್ಗಳನ್ನು ತಯಾರಿಸಲಾಗುತ್ತದೆ. ಪರಿಸರ ಪ್ರೇಮಿಯಾದ ಇವರು ತಮ್ಮ ಮನೆಯ ಬಾಲ್ಕನಿಯಲ್ಲಿ ಪಕ್ಷಿಗಳಿಗೆ ಕುಡಿಯಲು ನೀರು ಹಾಗೂ ವಾಸಿಸಲು ಗಿಡಗಳನ್ನ ಕೂಡ ಬೆಳೆಸಿದ್ದಾರೆ. ನಾವೆಲ್ಲರೂ ಕಸವೆಂದು ಎಸೆಯುವ ಗಾಜಿನ ಬಾಟಲಿಗಳನ್ನ ಹೆಕ್ಕಿ ತಂದು ಅದನ್ನು ಕಣ್ಮನ ಸೆಳೆಯುವ ಚಿತ್ರಗಳಿಂದ ಅಲಂಕರಿಸಿ ಮನೆಯ ಅಂದವನ್ನ ಹೆಚ್ಚಿಸಿದ್ದಾರೆ. ಪ್ಲಾಸ್ಟಿಕ್ ಡಬ್ಬಗಳನ್ನ ಕೂಡ ಎಸೆಯದೆ ಅದಕ್ಕೆ ವಿವಿಧ ಆಕಾರಗಳನ್ನ ಕೊಟ್ಟು ಗಿಡಗಳನ್ನ ಬೆಳೆಸಲು ಪಾಟ್ಗಳನ್ನಾಗಿ ಬಳಸುತ್ತಾರೆ. ಪರಿಸರವನ್ನ ರಕ್ಷಿಸಲು ಕಸದಿಂದ ರಸ ಎನ್ನುವ ಮಾತಿನಂತೆ ತ್ಯಾಜ್ಯ ವಸ್ತುಗಳನ್ನ ಬೇಡವೆಂದು ಎಸೆಯದೆ ಅದನ್ನು ಮರುತ್ಪಾದನೆ ಮಾಡಿ ಜನರಲ್ಲಿ ಪರಿಸರ ಜಾಗೃತಿ ಮೂಡಿಸುವ ಇವರ ಈ ಕೆಲಸ ಇನ್ನಷ್ಟು ಜನರಿಗೆ ಪ್ರಭಾವ ಬೀರಲಿ, ಪರಿಸರ ರಕ್ಷಣೆಗೆ ಇನ್ನಷ್ಟು ಜನರು ಕೈ ಜೋಡಿಸಲಿ ಎನ್ನುವುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಅವಿನಾಶ್ ಕಟೀಲ್ ಜೊತೆ Gautami Shetty, Alva's news time, Manipal.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮಿಗೆ ಮತ್ತೆ ಸ್ವಾಗತ. ಮಹಿಳೆಯರು ಹೊರ ಜಗತ್ತಿಗೆ ತೆರೆದುಕೊಳ್ಳುತ್ತಾ ಹೋದಂತೆ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇಂದು ಯಾವುದೇ ರಂಗದಲ್ಲಿ ನೋಡಿದರೂ ಮಹಿಳೆಯರೇ ಅತಿ ಹೆಚ್ಚಾಗಿ ಕಾಣಸಿಗುತ್ತಾರೆ. ಅದೇ ರೀತಿ ಇಲ್ಲೋರ್ವ ಮಹಿಳೆ ವಿಭಿನ್ನ ರೀತಿಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಹಾಗಿದ್ರೆ ಯಾರಿವರು, ಯಾವ ವೃತ್ತಿಯ ಮೂಲಕ ಜನಮನ ಸೆಳೆದಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಮಹಿಳೆ ಒಂದಲ್ಲ ಒಂದು ರೀತಿ ತನ್ನನ್ನು ಹೊರಜಗತ್ತಿಗೆ ವಿನೂತನವಾಗಿ ಪರಿಚಯಿಸುತ್ತಾ ಹೋದವಳು. ಕಷ್ಟವೆನಿಸಿದ ಕೆಲಸವನ್ನು ಸಹ ಇಷ್ಟವಾಗುವಂತೆ ಮಾಡಿ ಮುನ್ನಡೆಯುವವಳು ಮಹಿಳೆ. ಇದೇ ಸಾಲಿಗೆ ವಿನೂತನವಾಗಿ ತನ್ನನ್ನು ತಾನು ಗುರುತಿಸಿಕೊಂಡಿರುವ ವನಿತಾ ಸುರೇಶ್ ಕೆ ಕೂಡ ಸೇರುತ್ತಾರೆ. ಇವರು ಮಂಗಳೂರಿನ ಮೊದಲ electric rickshaw driver. Covid lockdown ಸಂದರ್ಭದಲ್ಲಿ ಪತಿಯ ಸಹಾಯದಿಂದ ಆಟೋ ಚಾಲನೆ ಮಾಡುವುದು ಹೇಗೆ ಎಂದು ಕಲಿತ ಇವರು ಈಗ ಉತ್ತಮ ಆಟೋ ಡ್ರೈವರ್ ಆಗಿ ಎಲ್ಲರಿಗೂ ಕಾಣಿಸಿಕೊಳ್ಳುತ್ತಿದ್ದಾರೆ.
ಒಂದು ವರ್ಷಕ್ಕಿಂತ ಮೊದಲು ನಾನು ಆಟೋ ಓಡಿಸಿ ಕಲಿತಿದ್ದೆ. ಈಗ ಆಟೋ ಬಿಡಲಿಕ್ಕೆ ಸ್ಟಾರ್ಟ್ ಮಾಡಿ ಒಂದು ತಿಂಗಳಾಯಿತು. ಸ್ವಲ್ಪ ಒಂದೆರಡು ವರ್ಷಕ್ಕಿಂತ ಮೊದಲು ಹಸ್ಬೆಂಡ್ ರಿಕ್ಷಾ ತೆಗೆದ್ರು. ರಿಕ್ಷಾದಲ್ಲಿ ಅವರು ಹೇಳಿದರು, ನೀನು ಸ್ವಲ್ಪ ಇದನ್ನು ಟ್ರೈ ಮಾಡು, ಕಲಿ ಅಂತ. ಹಾಗೆ ನಾನು ಒಂದು ಸಲ ಟ್ರೈ ಮಾಡಿದೆ. ಅದು ಮತ್ತೆ ಓಡಿಸಬೇಕು ಅಂತ ಅನ್ನಿಸ್ತು ನನಗೆ. ಮತ್ತು ಓಡಿಸಿದೆ. ರಾತ್ರಿ ನೈಟ್ ಟೈಮಲ್ಲೆಲ್ಲ ನಾವು ಒಂದು ರೌಂಡ್ ಹೊಡೆದು ಬರ್ತಿದ್ದೆವು.
ಆರಂಭದಲ್ಲಿ ಪತಿಯ ಬಳಿ ಇದ್ದ ಆಟೋವನ್ನೇ ಓಡಿಸುತ್ತಿದ್ದರು. ನಂತರ ಇವರ ಉತ್ಸಾಹ ನೋಡಿದ ಇವರ ಪತಿ ಹೊಸ ಆಟೋವನ್ನ ಖರೀದಿಸಿ ಇವರಿಗೆ ಇನ್ನಷ್ಟು ಉತ್ತೇಜನವನ್ನ ನೀಡಿದರು.
ರೀಸೆಂಟಾಗಿ ಅವಳಿಗೆ ನಾನು ನನ್ನ ಆಟೋವನ್ನು ಅವರಿಗೆ ಕೊಟ್ಟಿದ್ದೇನೆ. ನನ್ನ ಆಟೋದಲ್ಲಿ ಈಗ ಒಂದು ತಿಂಗಳಾಯಿತು ಕೆಲಸ ಮಾಡುವಂಥದ್ದು. ಮಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಪಾರ್ಕಲ್ಲಿ ಹೋಗ್ತಾ ಇದ್ದಾಳೆ. ಅಂದರೆ ನಂತೂರು ಪಾರ್ಕಿಂದ ಹಿಡಿದು ಮಂಗಳೂರಲ್ಲಿ ಸಿಟಿ ಒಳಗಡೆ ಯಾವುದೆಲ್ಲ ಪಾರ್ಕ್ ಉಂಟು ಎಲ್ಲ ಪಾರ್ಕ್ಗಳಲ್ಲಿ ಹೋಗಿ ಕೆಲಸ ಮಾಡ್ತಾರೆ.
ಇನ್ನು ಈ ವೃತ್ತಿಯಲ್ಲಿ ಮುಂದುವರಿದ ಇವರು ಅನೇಕ ರೀತಿಯ ಪ್ರಯಾಣಿಕರನ್ನು ದಿನನಿತ್ಯ ನೋಡುತ್ತಾ ಸಾಗುತ್ತೇನೆ ಎನ್ನುತ್ತಾರೆ. ಈ ವೃತ್ತಿಗೆ ಸೇರಿದ ಮೇಲೆ ವೈಯಕ್ತಿಕವಾಗಿ ಅಭಿವೃದ್ಧಿ ಹೊಂದಿದ್ದೇನೆ, ಬೇರೆ ಬೇರೆ ಭಾಷೆಗಳನ್ನು ಕಲಿತಿದ್ದೇನೆ ಎಂದು ಸಂತಸ ವ್ಯಕ್ತಪಡಿಸುತ್ತಾರೆ ವನಿತಾ.
ಆನಂತರ ನಮ್ಮ ಕಸ್ಟಮರು ಬರ್ತಾರೆ ನಮ್ಮ ಇದು ರಿಕ್ಷಾದಲ್ಲಿ. ಆನಂತರ ಅವರು ವಿಶ್ ಮಾಡ್ತಾರೆ, ಒಳ್ಳೆಯದಾಗಲಿ ಅಂತೆಲ್ಲ ಹೇಳಿ. ಆನಂತರ ಫೋನ್ ನಂಬರೆಲ್ಲ ತಗೊಂಡು ಆಲ್ the best ಅಂತ ಹೇಳ್ತಾರೆ. ನಾನು ಹಿಂದಿ, ಮಲಯಾಳಂ, ಕನ್ನಡ ಮೂರು ಲ್ಯಾಂಗ್ವೇಜಲ್ಲಿ ಮಾತಾಡ್ತೇನೆ.
ಅವರು ನನಗೆ ಅಡ್ಜಸ್ಟ್ ಆಗಿ ಅದನ್ನೇ ನನಗೆ ಯಾವುದು ಲ್ಯಾಂಗ್ವೇಜ್ ಗೊತ್ತುಂಟು ಅದನ್ನೇ ಮಾತಾಡ್ತಾರೆ ಅವರು ಕೂಡ.
ವನಿತಾರವರ ಪ್ರಕಾರ ಸಿಎನ್ಜಿ ಗೇರ್ ರಿಕ್ಷಾಕ್ಕೆ ಹೋಲಿಸಿದರೆ ಎಲೆಕ್ಟ್ರಿಕ್ ಆಟೋ ರಿಕ್ಷಾವನ್ನ ಓಡಿಸುವುದು ತುಂಬಾ ಸುಲಭ. ಇನ್ನು ಇವರ ಈ ಕಾರ್ಯಕ್ಕೆ ಬೆನ್ನೆಲುಬಾಗಿ ನಿಂತಿರುವುದು ಇವರ ಪತಿ ಸುರೇಶ್.
ವಿದ್ಯೆಯನ್ನು ನಾವು ದಾನ ಮಾಡ್ಬೋದು. ಕಲಿತ ವಿದ್ಯೆಯನ್ನು ಯಾವುದೇ ಇರಲಿ, ಇದು ಪಾಠ ಆಗಿರ್ಬೋದು, ಡ್ರೈವಿಂಗ್ ಆಗಲಿ, ಯಾವುದಾದ್ರೂ ನಾನು ಕಲಿಸಲಿಕ್ಕೆ ಕಲಿಸ್ಬೋದು, ಹೇಳಿಕೊಡ್ಬೋದು, ಎಲ್ಲ ಮಾಡ್ಬೋದು. ಅಂದರೆ ವಿದ್ಯೆ ದಾನ ಮಾಡ್ಬೋದು. ಅವರು ಕೆಲಸ ಮಾಡ್ತಾರಾ ಬಿಡ್ತಾರಾ ಅವರ ವಿಚಾರ ಬಿಟ್ಟದ್ದು, ಆದರೆ ನಾವು ನಮ್ಮ ವಿದ್ಯೆಯನ್ನು ಕಲಿಸ್ಕೊಡ್ಬೋದು.
ಪತ್ನಿಗೆ ಯಾವುದಾದರೂ ಸಮಸ್ಯೆಗಳು ಎದುರಾದರೆ ಅಲ್ಲೇ ಇರುವ ಆಟೋ ಚಾಲಕರ ಸಹಾಯ ಕೇಳುವ ಅವಕಾಶವಿದೆ. ಆಕೆಯ ಉತ್ಸಾಹಕ್ಕೆ ಸದಾ ನನ್ನ ಮತ್ತು ನನ್ನ ಕುಟುಂಬದವರ ಬೆಂಬಲವಿದೆ ಎನ್ನುತ್ತಾರೆ ಪತಿ ಸುರೇಶ್.
ಅಲ್ಲಿಯ ಆಟೋ ಡ್ರೈವರ್ಗಳು ಒಳ್ಳೆ ರೀತಿಯಿಂದ ಅವರನ್ನು ನೋಡ್ಕೊಳ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ದಾರಿ ಗೊತ್ತಿಲ್ಲದ್ರೆ ಅವರು ಹೇಳ್ಕೊಡ್ತಾರೆ.
ಹೀಗೆ ಗಾಡಿಯಲ್ಲಿ ಪ್ಯಾಸೆಂಜರ್ ಎಲ್ಲ ಹಿಂದೆ ಇರ್ತಾರೆ, ಅವರು ನನಗೆ ಹೆಲ್ಪ್ ಮಾಡ್ತಾರೆ. ಇನ್ನು ರೂಟ್ ಎಲ್ಲ ಗೊತ್ತಿಲ್ಲದಿದ್ದರೆ ಹೀಗೆ ಹೋಗಿ ಹೀಗೆ ಹೋಗಿ ಅಂತೇಳಿ.
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಮಹಿಳೆಯಾಗಿ ಆಟೋ ರಿಕ್ಷಾದಲ್ಲಿ ದುಡಿಲಿಕ್ಕೆ ಬಂದಿದ್ದಾರೆ ಈಗ ಒಬ್ಬರು. ಅದರ ಬಗ್ಗೆ ನಮಗೆ ಎಲ್ಲರಿಗೂ ಭಾಳ ಸಂತೋಷ ಆಗ್ತಾ ಉಂಟು. ಯಾಕೆಂತ ಹೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಪ್ರಥಮ ಮಹಿಳೆ ಇಲ್ಲಿಗೆ ಬಂದದ್ದು, ಒಂದು ಆಟೋ ರಿಕ್ಷಾದಲ್ಲಿ ದುಡಿಯೋದಾದರೆ ಒಂದು ಎಷ್ಟೋ ಒಂದು ಎಲ್ಲರಿಗೂ ನೋಡೋರಿಗೂ ಖುಷಿ ಆಗುತ್ತೆ.
ಹೀಗೆ ಕುಟುಂಬ ಮತ್ತು ಸಮಾಜದಿಂದ ದೊರೆಯುತ್ತಿರುವ ಉತ್ತಮ ಬೆಂಬಲದೊಂದಿಗೆ ಛಲ ಬಿಡದೆ ಮುಂದೆ ಸಾಗುತ್ತಿರುವ ವನಿತಾ ಇನ್ನಷ್ಟು ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಲಿ ಎಂಬುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಚಿದಾನಂದ್ ಜೊತೆ ವಿನೀತ್, ಆಳ್ವಾಸ್ ನ್ಯೂಸ್ ಟೈಮ್, ಮಂಗಳೂರು.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.